ಹೆಂಗ ಹೊಡಿಸ್ತೈತಿ ಹೆಣ್ಣು ಈ ಹೊರಗ ನೋಡ್ರಿ ಕಣ್ಣದ ಕಣ್ಣಿನಿಂದ ಕಣ್ಣು ಕೂಡ ಪ್ರೀತಿ ಆಯ್ತು ಅದ ಪ್ರೀತಿ ಬಂದ ಮನುಷ್ಯನೊಳಗ ಬತ್ತು ಮನಸ್ಸಿನೊಳಗ ಬಂದ ಭಾವನೆ ಚಾಲು ಆದ ಮುಂದೆ ಸಂಸಾರ ಚಾಲು ಆತ ಇದು ಹೊರಗಿಂದ ಬಹಿರಂಗದ ಸುದ್ದಿ ಹೌದ ಇನ್ನ ಕನಸು ಬಿದ್ದಿರ್ತೈತ್ರಿ ಕನಸು ಹೇಳಿ ಕನಸಿನಾಗ ಒಂದು ಹುಡುಗಿ ಆಗಿರ್ತೈತಿ ಮೊದಲ ಕನಸು ಬಿದ್ದಿರ್ತೈತಿ ಹೆಂಗ್ರಿ ಕನಿಷನ್ಯಾಗ ನೆರಿಮೆನ್ಯಾವ ಬಂದ ಕಿಸ ಹೊಡೆದಾಟ ಬಡದಾಟ ಆಗಿರ್ತೈತಿ ಅದ ಕನಸಿನಾಗ ಬಡದ ಕೇಸಿಂದ ಇವನು ಕಾಲು ಮುರಿದಿರ್ತೈತಿ ಕಾಲ ಕಾಲು ಮುರಿದ ಕಾಲಾಗಿನ ರಕ್ತ ಹರಿದು ಹೊಂಟಿರ್ತೈತಿ ಕನಸಿನಾಗ ಹೌದೌದ ಎದ್ದು ಕನಸಿನಿಂದ ಎಚ್ಚರಿಕೆಯಾಗಿ ನೋಡು ಕೂಡದ ಏನಾಗ ಮುರಿದಿರಂಗಿಲ್ಲ ರಕ್ತ ನೋ ವಾಂಟರಂಗಿಲ್ಲ ಹೆಂಗೇ ಅಲ್ಲ ಲೇವಲ್ ಇರತ ಸುದಿರಂಗನ ಕರೆ ಇಲ್ಲ ಅದ ಕನಸಿನೆ ಇನ್ನೊಂದು ಕನಸು ಬಿಳ್ತದ್ರಿಪಾ ಆ ಒಂದು ಹುಡುಗಿ ಬಂದಂಗಾಗಿ ಇರ್ತತೆ ಹುಡುಗಿ ಬಂದರ ಹುಡುಗಿ ಸಂಗಟ ಕೂಡಿ ಹುಡುಗಿ ಏನೇನೋ ಮಾಡಿದಂಗಾಗಿ ಇರ್ತಿತಿ ಹೌದಲ್ಲ ಪದ ಹಾಡಿದಂಗೂ ಆಗಿರ್ತೈತಿ ಹೌದು ಕನಸಿನೆ ಎಲ್ಲಾ ಮಾಡಿದಂಗಾಗಿ ಹಾ ಅದು ಏನೋ ಮನುಷ್ಯನಲ್ಲಿ ಒಂದು ವೀರ ಯಸ್ಕಲನಾಗಿ ಬಿಟ್ಟಿರ್ತಿತಿ ಹೌದು ಹೌದಲ್ಲ ಏನೋ ಹುಡುಗಿ ಸಂಗಟ ಕೂಡಿ ಏನೇನ್ರೀ ಮಾಡಿದಂಗಾಗಿ ಹೌದು ಕರೆ ಕರೆ ನೀತಿಗಣಂದೆ ಎದ್ದು ನೋಡು ಗುಡದ சிவா ಹಿನ್ನಮಾ ದೋತ್ರಲ್ಲ ತೂದಿರ್ತಿತಿ ಒಂದಕ್ಕೆ ಆಗೈತೆ ಎಷ್ಟೋ ಮಂದಿಗೆ ನೋಡಿ ನಾನು ನೀ ಯಾಕೆ ಇದು ನೋಡಿ ಅವು ಯಾಕಪ್ಪ ಅಂದ್ರೆ ನಾ ಸುಮ್ಮ ಹೋಗಿ ಮಗಲ್ಲ ನಿಂತೀನಿ ದೋತ್ರ ಹಿಂಗೆ ಯಾಕ ಹೋಯ್ತಮ್ಮ ನಾವು ಮಾಡ್ಕೊಂಡರೆ ಎಲ್ಲ ಭಯ ಇದು ಕನಸಿನಾಗ ಆಗಿರೋ ಸುದ್ದಿ ಹೌದಲ್ಲ ಏನೋ ಬರೇ ಕನಿಸ್ನ್ಯಾಗ ಹುಚ್ಚು ಹಿಡಿಸ್ತೈತೆ ಅಂದ್ರೆ ಬಹಿರಂಗದಾಗ ಬಿಡ್ತೈತಿ ನಿನ್ನ ಏ ಭಾಳ ಕೆಟ್ಟ ಐತಮ್ಮ ತಗೊಳಂಗಿಲ್ಲ ತಗೊಳಂಗಿಲ್ಲ ಮಾಯಾದ ಜಾಲ ತಗೋತಂದ್ರೆ ನಿನ್ನ ಹೊರಗೆ ಹೋಗಂಗಿಲ್ಲ ಹೆಂಗ್ರಿ ಅಲ್ಲ ರೀ ಏಣ ಅಂದ್ರೆ ಒಂದು ಬೆಂಕಿ ಇದ್ದಂಗ ಗಂಡ್ರೆ ಬೆಣ್ಣಿತ್ತ ಬೆಂಕಿ ಮಗಲಾಗ ಬೆಣ್ಣಿ ಬತ್ತಂದ್ರೆ ಕರಗಲಾರದ ಬಿಟ್ಟಿತ್ತ ಕರಗಿ ಬಿಟ್ಟಿದ್ದ ಗಟ್ಟಾರದ ಅಂಡಿ ಹೋಗ್ಯಾವಟ್ಟು ಕರಗಿ ಹೋಗ್ಯಾವ ಚಾವತಾರೋ ಇಸ್ಲಾಂ ಧರ್ಮದೊಳಗಿಂದ ಒಂದೊಂದು ಸುದ್ದಿ ಆ ಗಂಧಮನೋ ಅಂತ ಹಣ್ಣಿತ್ತು ಅದನ್ನ ಪರಮಾತ್ಮ ತಿನ್ಬೇಡ ಅಂದತ್ತ ಜಾಗ ಇಲ್ಲ ಅವನ ನಾಯಿ ಬಿಟ್ಟ ಸಾಕಿದ ನಾಯಿ ಬಿಟ್ಟು ಸೈರ್ಯದ ನಾಯಿ ಅಂದ್ರೆ ಬೇಟಿ ಅಂತ ಅವ್ರು ಕೇಳ್ತಾರೀ ಈಗ ಎರಡ ನಾಯಿ ಸಾಕಿರ್ತಾರ ಒಂದ ಹೆಣ್ಣ ನಾಯಿ ಒಂದ ಗಂಡ ನಾಯಿಗಾರ ಸಾಕಿರ್ತಾರ ನಾಯಿ ಸಾಕಿರ್ತಾರ ಹೋದ ಮಲ ಬಿಸಿ ಬಿಡ್ತಾರ ಎರಡ್ ನಾಯಿ ಕೋದಿ ಪಟ್ಟ ಬಿಚ್ಚಿ ಅಂದ್ರ ಹೋಗಿ ಬ್ಯಾಟಿ ಮಾಡೋ ಪಾಟ್ನ ಹೆಣ್ಣು ಗಂಡನ ಮಾಡಂಗಿಲ್ಲ ಸೋಡ್ನ ಎಲ್ರ ಗಿಡ್ ಓಡದ ವಾರಿಯಾಗ ಕುಂಡ ಹೆಚ್ಚು ಓಡ್ರ ಹಲಾಲತ್ತಿದೀ ಎತ್ತ ಬಾಳ ಕದಿ ನೀನು ಹೆಚ್ಚ ಅಡ್ಡ ತಿಡ್ಡ ಜಿಗದ್ಯಾಡನು ಡಬಲ್ ಹತ್ತೀನಿ ಈ ಜಾತ್ರೆ ಬಂದಾಗಿ ನೀನು ಜಾತ್ರೆ ಎಳತೀನಿ ಅದಕ್ಕೆ ಹೇಳ್ಯಾರ ಹೇಳ ಅಡ್ಡ ಅಡ್ಡ ಕುಣಿಯ ಬೇಡ ತೆರಳ ಗುಂಜ ಇಳದಿತ್ತು ಅದಕ್ಕೆ ನಡೀನಿ ಧರಿಗೆ ದರಿ ಮರಿ ಆಯ್ತ ಗಾರೆ ಆಗ ಅರುವ ಎಲ್ಲ ಸಿರಿ ಆಯ್ತ ಸಿಗ ಎಲ್ಲ ಸಿರಿ ಆಯ್ತ ಸಿಗ ಅಂದೇವಾಡಿ ರಾಜು ಕಾಸಿ ಮಾತ್ರ ಆಗ ಹೇಳದ ಶಿವ ಶತ್ರು ಕಾಸಿ <mulky> ಮಾತಾರ <mulky> <mulky> ಒಟ್ಟ ಪರಮಾತ್ಮನ ಪಾರ್ವತಿ ಇದಿಲ್ಲ ನಿನ್ನ ಹೆಣ್ಣ ಇಲ್ಲ ತಳದಾಗ ಅಂತ ಮಾಳಿ ಹಿಡಿದೈತಿ ಹೆಣ್ಣ ಇಲ್ಲ ಹೇಳ್ತಾರಪ್ಪ ಅಂತಂದ್ರ ಆಧಾರ್ ಖಚ್ಚಿ ಕೊಡ್ಬೇಕಾಗಿದ್ರಿ ಹೌದ್ರಿ ಸಂಗಪ್ಪಣ್ಣ ಡ್ರವಾರೋಡ್ರಿ ಏನನ್ರಿ ನೀರಂದ್ರ ಗಂಡ್ ನೀರು ಹೆಣ್ಣ ಅಲ್ಲತ್ತ ನೀರ ಗಂಡ ಐತಿ ನನಗ್ ಹೇಳ್ತಿರಿ ಈಗ ಹೊಲದಾಗ ಬೋರ್ ಹೊಡೆದಿರ್ತೀವರ್ ನೀರ್ ಬಿದ್ದಿರ್ತಾವ ಬಿದ್ದಿರ್ತಾವ ನೀರ್ ಬಿದ್ದ ತಕ್ಷಣ ಏನ್ ಮಾಡ್ತಾರ ತಮ್ಮ ಗಂಗಾದೇವಿ ಸಾಕ್ಷಾತ್ ನಿನ್ನ ಹೊಲದಾಗ ಕಾಲು ಮುರ್ಕೊಂಡು ಬಿದ್ದಾಳು ಕಾಮ್ಗೆ ಹೋಗಿ ಪ್ಯಾಟಿಗೆ ಹೋಗ ಕಾಮ್ ಅಂತ ಅದೊಂದು ಹಸರ ಸೀರಿ ಜಂಪರ್ ಪೀಸ ಊಡಕ್ಕೆ ಸಾಮಾನ ಬಳಿ ಎಲ್ಲ ತಗೊಂಡ ಬಾ ಯಾಕ ನೀರಿಗೆ ಬೋರಿ ಶಾಂತಿ ಮಾಡುದೈತಿ ಆ ಗಂಗಾ ಅಂತೆ ಹೇಳ್ತಾರ ಕರೀತೀ ಮತ್ತೆ ನೀರ ಗಂಡಿ ತಂದ್ರ ದೋತ್ರಾ ಉಡಿಸಬೇಕagitla ಸೀರಿya ಕುಡಿಸ್ತರು ಯಾಕೋ ಮೌಲ ಚಟ ಆಯ್ತನಾ ಒಳಗೆ ಸೀರಿ ಉಡುದು ಚಟ ಆಯ್ತು ಆರು ತಿಂಗಳು ಇಂಗ ಆರು ತಿಂಗಳು ಇಂಗ ಮನಮುಖಾಯಿನ ಕತ್ತೆ ಮನಮುಖಾಯಿನ ಕತ್ತೆ ನೀಲ್ರಿ ಹಾಗೋ ಎಲ್ಲ ಅಂತ ಈ ತಾಲೂಕ ಜಿಲ್ಲಾ ಕೇಳ್ತಿದ್ಯಾಲ ನಿರಾಕಾರಕ್ಕೆ ತಾಲೂಕಾ ಆಕಾರಕ್ಕೆ ಜಿಲ್ಲಾ ಯಾವ ನಿರ್ಬೈಲ್ ಅನ್ನೋದಕ್ಕಿ ತಳ ಶೂನ್ಯ ಮಾೂನ್ಯ ಆದಿಶೂನ್ಯ ಇದ್ರೆ ತ್ರೀಸೂನ್ ಇದು ಅಚ್ಚಿ ಕಡೆ ಇದ್ದ ಅವತಾರ ದ್ವಾಪಾರ ಕಲಿಯುಗ ಈ ಉತ್ತರ ಅಚ್ಚಿ ಕಡೆ ಇದ್ದಕ್ಕಿದಾಳ ನಮ್ಮ ಆದಿಶಕ್ತಿ ಅದರಾಗ ನಿಮ್ಮ ಅಪ್ಪ ಅಪ್ಪು ಹೇಳು ಮೌಲಕ ತಮ್ಮ ಮತ್ ಕವಾ ತಮ್ಮ ಎನ್ನುವುದಿಲ್ಲ ಆಗೇತಿ ಗೊತ್ತೇನ ಕಾಕ ಕಾಕಿ ಕತ್ತಿ ಹೋದ ಚಾರ್ಜ್ ಕೊಟ್ಟಂಗಲ್ಲ ಕತ್ತೈತಿ ಅವ್ನ ಹಾಂಗ ಮಾಡಂಗಿಲ್ಲ ನಾವ್ ಹೆಂಗ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡ್ಲಾಬಾರ್ದ ಮಾತಾಡ್ಲಾತಿವಂದ್ರ ನೀವ್ ಒಂದ ಪೇಟಿ ಪಾತಾಳ ಕಾಣಬೇಕೀನಿ ಅದಕ್ಕೆ ಹೇಳಿ ಟೇಕ್ ದ ರಿಸ್ಪೆಕ್ಟ್ ಇಸ್ ಗಿವ್ ದ ರಿಸ್ಪೆಕ್ಟ್ ರಿಸ್ಪೆಕ್ಟ್ ಕೊಟ್ಟ ರಿಸ್ಪೆಕ್ಟ್ ತಗೋಸ್ತಾ ಯಾವ್ದು ಬಾಳ ಹೆಚ್ಚಿಂದ ಐತಿ ಜಗತ್ತಿನೊಳಗ ಭಾವನಾ ಒಂದ ಸುದ್ದಿ ಅಂದ್ರೆ ಭಾಗ್ಯ ಕಮ್ಮಿ ಇಲ್ಲ ಅದಕ್ಕೆ ಕುರಾಣದೊಳಗಿನ ಮಾತು ಹೇಳ್ರಿ ನೀವು ಏನಂತ ಹೇಳ್ತಾನ್ರಿ ಅವನ ಸುದ್ದಿನ ಇಲ್ಲ ತಾವ ಕುರಾಣದೊಳಗೆ ಒಂದು ಮಾತು ಹೇಳ್ಯಾರ ಏನಂತ ಹೇಳ್ಯಾರಿ ಮಾಕಿ ಕದಮಕ್ಕೆ ನೀಚ ಜನ್ನತೆ ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದ್ರೆ ಖರೆ ನಿಮ್ಮ ಅಪ್ಪನ ಕಾಲಾಗ ಸ್ವರ್ಗ ಐತಿ ಅತಿ ಯಾವ ಮಗ ಬರೋದಿಲ್ಲ ನಮ್ಮವ್ರ ಕೆಳಗ ನೀವು ಬಂದ್ರಿ ಅಂದ್ರೆ ನೀವ್ ಯಾರ್ ಬಟ್ಟೆ ಆಗಿ ಹೋಗಿರಿ ನಮ್ಮ ಬಟ್ಟೆ ಇಲ್ಲಿ मेरे अम्मा पाऊद मेरा बाप के पाव के मेरा अम्मा नाही बाहेर अम्मा के पाच तेरा बाप तेरा मुत्या मोला का क्या तू भी मंगलमूर्ती माप नाही ನೀ ಮುತ್ತ ಮಮ್ಮಗ ಹಿರಿ ಹಿರಿಮಗ ಎಲ್ಲ ಮಾಕ್ಕಳ ಬಂದು ಹೋಗಬೇಕಾದ್ರೆ ನಮ್ಮ ಪಾದ ತೆಳಗ ಡೋಗಬೇಕು ಜನ್ನತಕ್ಕೆ ಪಾದ ತೆಳಗ ಜನ್ನತ ಬರ್ದಾರ್ ಸ್ವರ್ಗ ಐತಿ ಆ ಸ್ವರ್ಗದೊಳಗ ಅಕ್ಕಿ ವಾಸ ಐತಿ ಅಂದ್ರೆ ಅಕ್ಕ ನೀ ಯಾವ ಮೂಲ್ಯಾಗ ಉಳದಿ ಎಲ್ಲಿ ಬಂದಿ ನೀನು ನಿನ್ನ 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 ತುಕುಡಿ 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 ಬಿದ್ದಿತ್ತು ಸಣ್ಣ ಸಣ್ಣ ಮತ್ತೊಂದು ಮಾತು ನಾ ನೀ

ಬರ್ತೀವ ಚೆಕ್ ಮಾಡ್ಲಾಕ ನಿಮ್ಮ ಹೆಂಗಸರ ಚೆಕ್ ಮಾಡ್ಲಕ್ ಅಂತ ಹೇಳಿದಿ ಭೂಮಿ ಚೆಕ್ ಮಾಡ್ಲಕ್ ಹೇಳ್ತಿ ಹೇಳ್ತಿರೇ ಹೆಣ್ಮಕ್ಳಿಗ್ ಕಲಿ ಐತಿ ನನಗ್ ಕಲಿ ಇಲ್ಲ ನಿನಗೂ ಒಂದು ಕಲಿ ಐತಿ ಹೆಂಗ ಬಿಟ್ಟೈತಿ ನೋಡು ಸಂತ್ಯಾಗ ಒಂದು ದೊಡ್ಡದ ಎತ್ತಿಪ್ಪಾ ಎತ್ತ ಖರೀದಿ ಮಾಡ್ಲಕ್ ಹೋಗ್ ಏನ್ ಮಾಡ್ತಾನೋ ಎತ್ತ ಖರೀದಿ ಮಾಡ್ಲಕ್ ಹೋದ ಮಾತು ಕೇಳಿದ ಮೊದಲ ಈ ಮಸೀದಿನ ಎತ್ತಿನ ರೇಟ್ ಎಟ್ಟ ಅಂದವ ಈ ಗುಳಿ ರೇಟ್ ಎಟ್ಟ

ಗಣ ಮಕ್ಳಿಗ್ ಕಲಿ ಐತಿ ಗಣ ಇಲ್ಲ ಇಲ್ಲಂದಿ ಸಾ ಒಂದ ಗೂಳಿ ಇರ್ತತಿ ಆ ಗೂಳಿ ಖರೀದಿ ಮಾಡ್ಲಕ್ ಹೋಗ್ಬೇಕಾದ ಅಲ್ಲಿ ಒಂದ್ ದಗದ ಮಾಡ್ತಾರ ಏನ್ ಮಾಡ್ತಾರ ತಂಗಿ ಹೋಗಿದ ತಕ್ಷಣ ಗೂಳಿ ಮಾರ್ರು ಮಾಲಕನ ಕೇಳ್ತಾರೆ ಈ ಗೂಳಿ ರೇಟ್ ಎಷ್ಟು ಹಾಂ ಐವತ್ತು ಸಾವಿರ ಆತು ರೀ ಐವತ್ತು ಸಾವಿರ ರೂಪಾಯಿ ಆದ್ರೆ ಆಗಲಿಲ್ಲಪ್ಪ ಅಂತ ಹೇಳಿ ಅವ್ನು ಡೈರೆಕ್ಟ ಐವತ್ತು ಸಾವಿರ ರೊಕ್ಕ ಕೊಟ್ಟು ತಗೊಳಂಗಿಲ್ಲ ಸುತ್ತು ಹೊಡೆದು ಚೆಕ್ ಮಾಡ್ತಾನೆ ಅದನ್ನ ಇದನ್ನು ಎಲ್ಲ ಚೆಕ್ ಮಾಡು ಗಂಡು ಗೂಳಿಗ್ ಏನು ಗಂಡ ಬೆಳ್ಸ್ಲಿಕ್ಕೆ ಹತ್ತಿತಿಲ್ರಿ ಗೂಳಿ ಗೂಳಿ ಎಲ್ಲ ಕಡೆ ಚೆಕ್ ಹೊಡಿತಾನ ಚೆಕ್ ಹೊಡ್ಕೊ ಬರ್ತಾನ ನಾವು ಹಿಂದೆ ಮುಕ್ಕಳಿ ಮ್ಯಾಲ ಆ ಕಸ ಬರ್ಗಿ ಸುಳಿ ಇತ್ತಂದ್ರೆ ಇದನ್ನು ಬೆಂಕಿ ಹಚ್ಚಾಂಗಿ ತೊಗೊಂಡು ಏ ಯಾರು ತೊಗೊಳ್ಳೋಂಗಿಲ್ಲ ನಾ ಹೆಂಗೆ ಸರಿ ಕಲಿಯತ್ತ ಮತ್ತು ನಿನ್ನ ಮುಕ್ಕಳಿ ಮ್ಯಾಗ ಯಾಕೈತಿ ಕಸಬರ್ಗಿ ಸುಳಿ ಏಯ್ ಆಯಿಲ್ಲ ಮಟ್ಟಲು ಐತಿ ಬಾರಿ ಸುಳಿ ಐತಿ ನಿನ್ನ ರೊಕ್ಕ ಅಲ್ಲ ಪುಕ್ಕಟ ಕೊಡ್ತಾನಂದ್ರೆ ಯಾವ ತಗೊಳಂಗಿಲ್ಲ ನಿಮ್ಮ ಸಿಂಗ್ ಸುಳಿ ಐತಿ ಸುಳಿ ಅದಾವು ನಿನ್ನ ಅವನು ಸುಳಿ ಸುಮಾರು ಬಾ ಮೊದಲು ಕುರ್ಸಾರ

ಯಾವ ಗಣಪತಿ ಸುದ್ದಿ ಅವನಿಂದ ಹೋಗ್ಲಿ ನಾವು ಬಡಿಲಿ ಅದಕ್ಕೆ ಈಗ ಎಲ್ಲ ನನ್ನಿಂದ ಆಗೈತಿ ನಾ ಬಹಳ ದೊಡ್ಡವ ನಾನೇ ಹೆಚ್ಚಿನವನು ಅಂತ ಹೆಚ್ಚನ ಮಾತೇರಿ ಗಣಪತಿ ಸುದ್ದಿ ಕೇಳಿದೀವಿ ನಾವು ಕೂಬಿಸಿನೊಳಗ ಜಂಪರ್ ಪೀಸ್ ಒಳಗ ತರ್ತೀರಿ ನಿಮ್ಮ ಗಣಪತಿ ಯಾಕ ಅಂದಾಗ ಅವಾಗ ಅರಿಬಿ ಟ್ರಿ ಮತ್ತೆ ಏನಿದು ಅವಾಗಿನ ದೇವರ ಎಲ್ಲಾ ಬಾತ್ಲೆ ತಿರುಗತಿದ್ವನ ಹು ಇವ ಅವಾಗ ಅರಬಿ ಫ್ಯಾಕ್ಟ್ರಿ ಇದಿದಲ್ಲ ಹೇಳಿ ಹಾ ಬಾಳಿ ಬಾಳಿ ಎಲಿ ಒಳಗ ತರ್ತಿದ್ರು ಅಂತೆ ಗಣಪತಿಯನ ಹಾ ಯಾವ ಶಾಸ್ತ್ರದೊಳಗ ಬರತತಿ ಬಾಳಿ ಎಲಿ ಒಳಗ ಗಣಪತಿನ ತರ್ತಾರ ಸುಳ್ಳು ಲಕ್ಕ ಸುಳ್ಳು ಮಾತಾಡಬೇಡಿ ಸುಳ್ಳು ಮಾತಾಡಬೇಡ ನೋಡು ನಿನಗ ಕಾಕಾ ತಿಳ್udara ಇಂತಾದಕ ತರ್ತಾರೋ ನಿನ್ನಲ್ಲಿ ಶಾಸ್ತ್ರ ಇದ್ರ ಬಂದ ಹೇಳಿ ಫ್ಯಾಕ್ಟ್ರಿ ಇದಿಲ್ಲ ಬಾಳಿ ಎಲಿ ಒಳಗ ತರ್ತಾರೋ ಬಾಳಿ ಎಲಯಾಗ ತರ್ತಾರ ಇದು ಶಾಸ್ತ್ರಕ್ಕೆ ಸಂಬಂಧ ಪಡಂಗಿಲ್ಲ ಬಾಳಿ ಎಲಯಾಗ ತರಂಗಿಲ್ಲ ನಿನ್ನ ಮಾತಿನಂತೆ ಬಾಳಿ ಎಲೆಯಾಗ ಅಂದ್ರೆ ಬಾಳಿ ಗಿಡ ಏನ ಹೆಣ್ಣು ಏನೋ ಗಂಡು ಮೊನ್ನೆ ಎತ್ತಾದ್ರೂ ಮಾತು ಬಂದಿರ್ಲ ನಮ್ಮ ಬುಡುಕನ ನೀವು ಬಡ್ಡವ ನಮ್ಮ ಅವು ಕನದು ಕರೆ ಐತ್ರಿ ಮತ್ತು ನಮ್ಮ ಬಡ್ಯಾಗ ಡೊಗಾವ್ ಅಂತಲೆ ನಿವ್ಸಿಟ್ಟು ತಿಳಿಬ್ಯಾಡ್ರಿ ಇವರ ಜೀವಾತ್ಮ ಬಂದ ನನ್ನ ಶರೀರ ಒಳಗೆ ಡೊಗ್ಗಿ ಕೆಲಸ ಮಾಡ್ಲತೈತಿ ಎಲ್ಲಿ ಇದು ಶರೀರ ನಮ್ಮ ಮನ್ಯಾಗನ ಬಡ್ದಿಡಬೇಕಾಗೈತಿ ಅದು ಹೆಂಗೆ ಈಗ ಎಷ್ಟೋ ಮಂದಿ ಹುಡ್ಗ್ಯಾರ ಶಾಲ್ಯಾಗ ಲವ್ ಮಾಡಿ ಓಡಿ ಹೋಗ್ತಾರತ್ತು ಜಗ ಇಲ್ಲ ಮಾತು ಕೇಳಿದ್ರೆ ಹಾಂ ಓಡಿ ಹೋಗ ಅವ್ರ ತಲೆಯಾಗೆನ ಜಡ್ಡು ಬಿಟ್ಟಿರ್ಬೇಕು ಅಂತ ನಾಲ್ಕು ಮಾತು ಹೇಳ ಕರೆ ಇದ್ಲು ಮಾ ಓಡಿ ಹೋಗ್ತಾರೆ ಅಂದ್ರೆ ಇವ್ನ ಲೆಕ್ಕ ಹೆಂಗ ಇವ್ನು ಹೆಂಗೆ ಇನ್ನು ಎಷ್ಟು ಉಳ್ದಾರಿ ಊರಾಗ ಶಲ್ಯಾಗ ಲವ್ ಮಾಡ್ಯಾ ಕಡೆ ಹೋಗ್ರಿ ಏನು ಲೆಕ್ಕೈತಿ ಇವು ಹ್ಞೂ ಲಗ್ನ ಮಾಡ್ಕೊಬೇರಿ ನೀವು ಅವ್ನ ಮಾತು ಹೇಳಿ ಸಣ್ಣ ಕಡಿತಾರೆ ನಿಮ್ಮನ್ನ ಜೇರ್ ಕರ್ತ ಹಾಂ ಆ ಹುಡುಗಿಗೆ ವಯಸ್ಸು ಆಗ್ಲಿಕ್ಕಂದ್ರೆ ಏನೇನು ಆಯ್ತವ ಈ ಕಾಲ ಗುರ್ತೈತೆ ಏನಾಯ್ತೀವೋದಿಲ್ಲ ಹುಡುಗಿ ವಯಸ್ಸ ಆಗಲಾರದ ಅದ್ರ ತೆಲಿ ಕೆಡಿಸಿ ನೀವು ಓದಿದ್ದೆ ತಿಳ್ಕೊನಿ ಒಳಗ್ ಪೋಕ್ಸೋ ಕೇಸ್ ಬೀಳತ್ತಿರ ಅದು ಹೇಳ್ತಾರೀ ಆರು ತಿಂಗಳ ಆಕಿ ಹೇಳಕಿ ಮೇಲೆ ಆರ್ ತಿಂಗಳೊಳಗ ಮತ್ ಯಾವ ಎಫ್ಐ ಹರಿದಿರ್ತಾವ್ ನೋಡ್ರಿ ಬಂದ ಕೋರ್ಟ್ ದ ಕರೆಕ್ಟ್ ಸಾಕ್ಷಿ ನೋಡಿದಳ ಅಂದ್ರೆ ಇಪ್ಪತ್ ವರ್ಷ ಜೇಲ ಹೊರಗ್ ಬರಪ್ಲೇನ ಕೈಮಾ ಮಾಡ್ತಾರ ನೋಡು ಸಣ್ಣ ಸದಿ ಸೊಪ್ಪಿನ ಸಪ್ಪ ಅಂದಪ್ಪ ಅಡುಗೆ ಹೇಳ್ತಾರ ಹೆಣ್ಣಿನೆಲೆ ಕುದರೆನೆಲೆ ನೀ ಹಂದು ಹೆಣ್ಣಿನ ನೆಲೆ ಒಂದು ನೀರಿನ ನೆಲೆ ಒಂದು ಕುದರಿ ನೆಲೆ ಯಾವಂಗ ಹತ್ತಿ ಅಲ್ಲ ಯಾರಿಗೂ ಇಲ್ಲ ಹಂಗೂಯಿಲ್ಲ ಅತ್ತವನ ಮಾತು ಹೇಳ್ರಿ ಏನಪ್ಪ ಹೇಳ್ತಲ್ಲ ರೀ ಇದು ಹೆಣ್ಣು ಎತ್ತ ನಾವು ಯಾರು ಗಂಡ ಮಕ್ಳು ಬೆನ್ನಿಗೆ ಹಚ್ಕೊಂಡಿಲ್ಲತ್ತಿದನ್ನು ಬೆನ್ನಿಗೆ ಹಚ್ಕೊಂಡಿಲ್ಲತ ನೀ ಹೇಳತ್ತೀನಿ ನಿನ್ಗೆ ಸುಮ್ಮ ಸುಮ್ ಉ ಉದಾಹರಣೆ ಕೊಡ್ತನ ಮೂಲಕ ಕೊಡ್ತಂಗಿ ಹೊಲಿ ಹೆಣ್ಣ ಬರೇ ಹೊರಗೆ ನಿತ್ತು ಹುಚ್ಚಿಡಿಸುದು ಬೇರೆ ಹ ಇದರಬದರ ನಿತ್ತು ಹುಚ್ಚಿಡಿಸುದು ಬೇರೆ ಇದೊಂದು ಬೇರೆ ನಿಧಿಗಳನ್ನ ಹುಚ್ಚಿಡಿಸುದು ಬೇರೆ ಇದೇಂಗ ನಿಧಿಗಳ ಹುಚ್ಚಿಡಿಸು ಇನಕ ತಕ ಅಣ್ಣ ನಿದ್ದೆ ಹೇತಿದ ನೋಡಿ ಈಗ ಎದಕೋತವನ ಬಿ ಕಿಮ್ಯಾ ಒಬ್ರತ ವಾಣಿ ಬಿ ದೊರಿಪರಿ ಬಂಧುಲ ಅದಕ ನೀತಿಗಳನ್ನ ಹೆಂಗ ಹುಚ್ಚಿಡಸ್ತೈತಿ ಹೆಣ್ಣ ಹೆಂಗ ಹುಚ್ಚಿಡಸ್ತೈತಿ ಈ ಹೊರಗೆ ನೋಡ್ರಿ ಕಣ್ಣದವು ಕಣ್ಣಿನಿಂದ ಕಣ್ಣು ಕೂಡಿಕಿಸಿದ ಪ್ರೀತಿ ಆತು ಅದ ಪ್ರೀತಿ ಬಂದ ಮನುಷ್ಯನೊಳಗೆ ಬತ್ತು ಮನುಷ್ಯನೊಳಗ ಬಂದ ಭಾವನೆ ಚಾಲು ಅದ ಮುಂದೆ ಸಂಸಾರ ಚಾಲು ಆತ ಇದು ಹೊರಗಿಂದ ಬಹಿರಂಗದಾನ ಸುದ್ದಿ ಏನ ಕನಸು ಬಿದ್ದಿರ್ತೈತ್ರಿ ಕನಸು ಬಿದ್ದಿರ್ತೈತ್ರ ಏನತ್ತೇಳಿ ಕನಸಿನಾಗ ಒಂದು ಹುಡುಗಿ ಬಂದಂಗ ಆಗಿರ್ತೈತಿ ಮೊದಲ ಕನಸು ಬಿದ್ದಿರ್ತೈತಿ ಹೆಂಗ ಕನಸಿನಾಗ ನೆರಿಮೆನಿ ಅವ ಬಂದ ಕೆಸಿಂದ ಹೊಡೆದಾಟ ಬಡದಾಟ ಆಗಿರ್ತೈತಿ ಅದ ಕನಸಿನಾಗ ಬಡ ನೀವನು ಕಾಲು ಮುರಿದಿರ್ತೈತಿ ಕಾಲು ಮುರಿದ ಕಾಲಾಗಿನ ರಕ್ತ ಹರಿದು ಹೊಂಟಿರ್ತೈತಿ ಕನಸಿನ ಎದ್ದು ಕನಸಿನಿಂದ ಎಚ್ಚರಿಕೆಯಾಗಿ ಆಗಿ ನೋಡುವ ಕಾಲನು ಮುರಿದಿರಂಗಿಲ್ಲ ರಕ್ತನ ಹೊಂಟಿರಂಗಿಲ್ಲ ಹೆಂಗ ಎಲ್ಲ ಲೇವಲ್ ಇರತೈತಿ ಸುದ್ದಿರಂಗನ ಅದ ಕನಸಿನ ಇನ್ನೊಂದು ಕನಸು ಬೀಳ್ತದ್ರಿಪಾ ಕನಸಿನಾಗ ಒಂದು ಹುಡುಗಿ ಬಂದಂಗಾಗಿರ್ತೈತಿ ಹುಡುಗಿ ಸಂಗಾತ ಕೂಡಿ ಹುಡುಗಿ ಏನೇನೋ ಮಾಡಿದಂಗಾಗಿರ್ತೈತಿ ಸೋಭಾನ ಪದ ಹಾಡಿದಂಗಿರ್ತೈತಿ ಕನಿಷನ್ಯಾಗ ಎಲ್ಲಾ ಮಾಡಿದಂಗಾಗಿ ಅದು ಏನೋ ಮನುಷ್ಯನಲ್ಲಿ ಒಂದು ವೀರ್ಯಸ್ ಕಲನಾಗಿ ಬಿಟ್ಟಿರ್ತೈತಿ ಹೌದು ಹೌದಿಲ್ಲ ಯಾನ ಹುಡುಗಿ ಸಂಘಟ ಕೂಡ ಏನೇನು ಮಾಡಿದಂಗಾಗಿ ಹೌ ಕರೆ ಕರೆ ನಿದಿಗಣ್ಣನ ಎದ್ದು ನೋಡು ಗುಡ್ದ ಶಿವ ಎಣ್ಣಾ ಧೋತ್ರ ಎಲ್ಲ ತೋದಿರ್ತೈತಿ ರೀ ಒಂದಕ್ಕೆ ಎಷ್ಟೋ ಮಂದಿಗೆ ನೋಡಿ ನೀನು ನೀ ಯಾಕು ಇದು ನೋಡ ಅವು ಯಾಕಪ್ಪ ಅಂದ್ರೆ ನಾ ಸುಮ್ ಹೋಗಿ ಮಗಲ್ಲ ಮಗಲಿತೀನಿ ಗೊತ್ತು ಮಾಡ್ಕೊಂಡ್ತಾ ಅದಕ್ಕೆ ಇದು ಆಗಿರೋ ಸುದ್ದಿ ಹೌದಲ್ಲ ಏನೋ ಬರೇ ನೀನು ಹುಚ್ಚಿಡಿಸತ ಕೆಟ್ಟ ಐತಮ್ಮ ತಗೊಳಂಗಿಲ್ಲ ತಗೋಳಂಗಿದ ಮಾಯಾದ ಜಾಲ ಹೊರಗೆ ಹೋಗಂಗಿಲ್ಲ ತಗೋತಂದ್ರೇಗ್ರಿ ಹೆಣ್ಣಂದ್ರ ಒಂದು ಬೆಂಕಿ ಇದ್ದಂಗ ಗಂಡ ಒಂದು ಬೆಣ್ಣಿ ಇದ್ದಂಗ ಬೆಂಕಿ ಮಗಲಾಗ ಬೆಣ್ಣಿ ಬತ್ತಂದ್ರೆ ಕರ್ಗಲಾರದ ಬಿಟ್ಟಿತ್ತ ಕರಿಗಿ ಬಿಟ್ಟಿತ್ತು ಗಟಾರದ ಅಂಡಿ ಹೋಗ್ಯಾವ seu avatar ನಮ್ಮ ಇಸ್ಲಾಂ ಧರ್ಮಗಳ ಒಂದೊಂದು ಸುದ್ದಿ ಹೇಳ ಗಂಧಮನವಂತ ಹಣ್ಣಿತ್ತು ಅದನ್ನ ಪರಮಾತ್ಮ ತಿನ್ಬೇಡ ಅಂದತ್ತ